ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕರಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ vrischika raashiಯವರ ಒಂದು bhavishya. ನೋಡಿ, ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ಬರೋದಾದರೆ ನೀವು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ನೋಡಿ, vrischika raashiಯವರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲದಿಂದ ಕೆಲವರು ಗುರುಗಳೇ vrischika raashiಯ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಭಾಳಷ್ಟು ಮಂದಿ ಇತರ ರಾಶಿಗಳ ಬಗ್ಗೆ ಡಿಮಾಂಡ್ ಮಾಡಿದರೂ ಸಹ ಸ್ಪೆಷಲ್ ಆಗಿ ನಾನು ಈ ರಾಶಿಯವರ ಬಗ್ಗೆ ಅಂದರೆ vrischika raashiಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾದರೆ ವಿಷಯಕ್ಕೆ ಬರೋದಾದರೆ ನೋಡಿ, ಗ್ರಹಗಳ ಚಲನೆಯ ಅನುಸಾರವಾಗಿ ಅವು ನಿಮ್ಮನ್ನು ಯಾವ ರೀತಿ ನಡೆಸ್ಕೋಬಹುದು ಅಥವಾ ಗ್ರಹಗಳು ಯಾವ ರೀತಿಯಲ್ಲಿ ಜಾತಕರ ಮೇಲೆ ಪ್ರಭಾವ ಅಥವಾ ಪರಿಣಾಮವನ್ನು ಬೀರಬಹುದು ಎನ್ನುವ ವಿಚಾರವನ್ನು ನಿಮ್ಮ ಮುಂದೆ ಈಗ ಸವಿಸ್ತಾರವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ನಿಮ್ಮ ರಾಶಿಯ ಅಧಿಪತಿ ನಿಮಗೆಲ್ಲ ಗೊತ್ತಿದೆ, ಕುಜ ಅಲ್ವಾ? ಈ ಒಂದು ಕುಜನು ಜೂನ್ ಆರರಿಂದ ಸದ್ಯಕ್ಕೆ ತನ್ನ ಗೆಳೆಯನ ಮನೆಯಲ್ಲಿ ಅಂದರೆ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಅಂದರೆ ನಿಮ್ಮ ರಾಶಿಯಿಂದ ಇದು ಹತ್ತನೇ ಮನೆ. ಎಲ್ಲಿಯವರೆಗೆ ಅಂದರೆ ಮತ್ತೆ ಜುಲೈ ಇಪ್ಪತ್ತೆಂಟರಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗಾದರೆ ಈ ಒಂದು ಜುಲೈ ಇಪ್ಪತ್ತೆಂಟರ ಒಳಗಡೆ ಅಂದರೆ ಇವಾಗಿಂದ ನಿಮಗೆ ಯಾವ ರೀತಿ ಕುಜನಿಂದ ನಿಮಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನು ನೋಡೋಣ. ನೋಡಿ, ಈ ಜೂನ್ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಕೆಲವರಿಗೆ ಮೇಲಾಧಿಕಾರ ಅಂದರೆ ನೀವು ಒಂದು ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ಒಂದು ಹೈಯರ್ ಪೋಸ್ಟ್ ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಆದರೆ ಕೆಲವರು ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋರು ಸಹ ಇದ್ದಾರೆ, ಅಸೂಯೆ ಕೂಡ ಪಡ್ಬೋದು ಅಥವಾ ನಿಮ್ಮ ಜೊತೆ ನಿಮಗೆ ಸ್ವಲ್ಪ ಕಿರುಕುಳ ಮಾಡ್ಬೋದು, ನಿಮ್ಮ ಬಗ್ಗೆ ಚಾಡಿಯನ್ನು ಕೂಡ ಹೇಳಲು ಕೆಲವು ಜನ ಇರಬಹುದು ಅಥವಾ ಪ್ರಯತ್ನ ಪಡ್ಬೋದು. ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ಪಿತ್ತದ ಉಪದ್ರವದಿಂದ ಸ್ವಲ್ಪ ಬಳಲಿಕೆ ಕಾಣಿಸ್ಕೋಬೋದು. ಸ್ವಲ್ಪ ಆರೋಗ್ಯವನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಳ್ಳಿ. ಇನ್ನು ಕೆಲವರಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆಯಾದೀತು. ಯಾಕಂದರೆ ಗುರು ಅಷ್ಟಮದಲ್ಲಿದ್ದಾರೆ, ಅದಕ್ಕೋಸ್ಕರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅಂದರೆ ಐದನೇ ಬದಿ ಅಧಿಪತಿಯಾಗಿರುವ ನಿಮ್ಮ ಗುರು ಎಂಟನೇ ಮನೆಯಲ್ಲಿರುವ ಕಾರಣ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆಯಾಗುತ್ತೆ. ಹಾಗೂ ದೂರದ ಪ್ರದೇಶ ಅಥವಾ ದೇಶ ವಿದೇಶಕ್ಕೆ ಹೋಗುವ ಮಗನ ಅಥವಾ ಮಗಳ ನಿರ್ಧಾರದಿಂದ ಸ್ವಲ್ಪ ಕಸಿವಿಸಿ ಕೂಡ ನಿಮಗೆ ಉಂಟಾಗಬಹುದು. ಮತ್ತು ವಾಹನದಲ್ಲಿ ಓಡಾಡುವಾಗ ಸ್ವಲ್ಪ ಅಪಘಾತದ ಬಗ್ಗೆ ಭಯವೂ ಕೂಡ ಕೆಲವರಿಗೆ ಕಾಡಿತ್ತು. ಮತ್ತು ಮೆಷಿನರಿ ಸಂಬಂಧಪಟ್ಟ ಹಾಗೆ ಅಂದರೆ ಯಂತ್ರ ಸಾಮಗ್ರಿಗಳು ರಿಪೇರಿಗೆ ಬಂದವು ಹಾಗೂ ಧಾರ್ಮಿಕ ಕಾರ್ಯಗಳಿಗೆ ವಿಘ್ನವು ಬಂದು ಮತ್ತೆ ಮುಂದೆ ಉತ್ತಮ ರೀತಿಯಲ್ಲಿ ಮುಂದುವರಿಯಲಿದೆ. ನಿಮ್ಮ ರಾಶಿಯ ಎರಡನೇ ಅಧಿಪತಿ ಹಾಗೂ ಐದನೇ ಅಧಿಪತಿಯಾಗಿರುವ ಗುರುವು ಎಂಟನೇ ಮನೆಯಲ್ಲಿ ಈಗ ಸಂಚಾರ ಮಾಡ್ತಾ ಇದ್ದಾರೆ. ಅಂದರೆ ಲಾಸ್ಟ್ ಇಯರ್ ನಿಮಗೆ ಭಾಳ ಒಳ್ಳೆ ಗುರುಬಲ ಇತ್ತು, ಈಗ ಸದ್ಯಕ್ಕೆ ಗುರುಬಲ ಇಲ್ಲ. ಬಟ್ ಆದರೂ ನೀವು ಬೇರೆ ಗ್ರಹಗಳು ನಿಮಗೆ ಹೆಲ್ಪ್ ಮಾಡ್ತವೆ, ಏನು ಅದ್ರ ಬಗ್ಗೆ ವರಿ ಮಾಡೋದು ಬೇಡ. ಅದಕ್ಕೆ ಈ ಎಂಟನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಹಣಕಾಸಿನ ಬಗ್ಗೆ ಹೆಚ್ಚಿನ ಗಮನ ಹಾಗೂ ಕೆಲವರಿಗೆ ಜಾಮೀನು ಕೊಡುವ ವಿಚಾರದಲ್ಲೂ ಜಾಗ್ರತೆಯಿಂದ ಇರಿ. ಸೊ ನಿಮ್ಮ ಒಂದು ಏನು ಒಂದು ನಿಯಂತ್ರಣ ಅಥವಾ ನಿಮ್ಮ ಒಂದು ಏನು ಕೆಪಾಸಿಟಿ ಇದೆ ಅದರಲ್ಲಿ ನೀವು ಮುಂದುವರೆದುಕೊಂಡು ಹೋಗೋದು ಒಳ್ಳೆಯದು. ಹಾಗೂ ಕುಟುಂಬದ ಹಿರಿಯರ ಬಗ್ಗೆ, ಅದರಲ್ಲೂ ಅವರ ಆರೋಗ್ಯದ ವಿಷಯವಾಗಿ ಸ್ವಲ್ಪ ಹೆಚ್ಚಿನ ಗಮನ ನೀಡಬೇಕಾಗಿ ಬರಬಹುದು. ಹೊಟ್ಟೆ ನೋವು, ಅಜೀರ್ಣದ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಆಹಾರ ಕ್ರಮದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕಾಗಿ ಬರಬಹುದು. ಹೆಚ್ಚಾಗಿ ತರಕಾರಿ ಸೊಪ್ಪುಗಳನ್ನು ಉಪಯೋಗಿಸೋದ್ರಿಂದ ಅನುಕೂಲವಾಗುತ್ತೆ. ಸಾಲಗಳನ್ನು ಮಾಡಿದರೆ ಅದನ್ನು ತೀರಿಸಲು ಪ್ರಯತ್ನ ಮಾಡಿ ವಿನಃ ಮತ್ತೆ ಸಾಲ ಮಾಡಿ ಕೈ ಸುಟ್ಟುಕೊಳ್ಳಬೇಡಿ. ಮತ್ತು ಬುಧನ ವಿಷಯಕ್ಕೆ ಬರೋದಾದರೆ, ನಿಮ್ಮ ಹನ್ನೊಂದನೇ ಅಧಿಪತಿಯಾದ ಬುಧನು ಜೂನ್ ಇಪ್ಪತ್ತೆರಡರಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಅದು ಪುನರ್ವಸು ನಾಲ್ಕನೇ ಪಾದದಲ್ಲಿ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಎಲ್ಲಿಯವರೆಗೆ ಅಂದರೆ ಆಗಸ್ಟ್ ಇಪ್ಪತ್ತೆಂಟರವರೆಗೆ. ಅದು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ. ಅದರಲ್ಲೂ ಜುಲೈ ಹದಿನಾಲ್ಕರಿಂದ ಆಗಸ್ಟ್ ಹದಿನೇಳರವರೆಗೆ ಸ್ವಲ್ಪ ವಕ್ರಿಯಾಗಿರ್ತಾನೆ. ವಕ್ರಿಯಾದಾಗ ಸ್ವಲ್ಪ ಕೊಡುವ ಫಲದಲ್ಲಿ ಸ್ವಲ್ಪ ವ್ಯತಿರಿಕ್ತ ಆಗಬಹುದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಆದ್ದರಿಂದ ಕಟಕ ರಾಶಿಯಲ್ಲಿ ಬುಧನ ಸಂಚಾರ ನಿಮಗೆ ಅಷ್ಟು ಅಷ್ಟೊಂದು ಪ್ರಯೋಜನಕ್ಕೆ ಬರಲಿಕ್ಕಿಲ್ಲ. ಯಾಕಂದರೆ ಅನಾವಶ್ಯಕವಾದ ಚಿಂತೆ, ತಾಯಿಯ ಚಿಂತೆ, ಸಂಬಂಧಿಕರ ಚಿಂತೆ, ಸೋದರ ಮಾವನ ಚಿಂತೆ, ಅಥವಾ ನೀವು ಮಾಡುವ ಕೆಲಸದಲ್ಲಿ ಕೆಲವು ಬದಲಾವಣೆಗಳಾಗ್ಬೋದು, ಮಾನಸಿಕ ಚಂಚಲತೆ ಇತ್ಯಾದಿಗಳು ಕೂಡ ಬರುವ ಸಾಧ್ಯತೆ ಇದೆ. ಸರಿಯಾದ ಯೋಗ ಧ್ಯಾನದಿಂದ ಮನಸ್ಸಿನ ನಿಗ್ರಹವನ್ನು ಮಾಡಿದಲ್ಲಿ ಇದರಿಂದ ಸ್ವಲ್ಪ ನೀವು ಉಪಯೋಗವನ್ನು ಪಡೆದುಕೊಳ್ತೀರಾ. ಆಮೇಲೆ ರಾಹುಕೇತುಗಳ ಸಂಚಾರ ಕೂಡ ಸ್ವಲ್ಪ ಮನೆಯಲ್ಲಿ ಕಸಿವಿಸಿಯನ್ನು ಉಂಟು ಮಾಡಬಹುದು. ಐದನೇ ಮನೆಯಲ್ಲಿ ಪಂಚಮ ಶನಿಯು ಕೂಡ ಹಿಂದಿನ ವಿಷಯಗಳ ಬಗ್ಗೆ ಮೆಲುಕು ಹಾಕುವ ಅಥವಾ ದುಃಖ ಪಡುವ ವಿಚಾರವೂ ಆದೀತು. ಮಕ್ಕಳ ಬಗ್ಗೆ ಅನಾವಶ್ಯಕ ಚಿಂತೆ ಕೂಡ ಇಲ್ಲಿ ಆಗುವ ಸಾಧ್ಯತೆ ಇದೆ. ಆದರೆ ಸುಬ್ರಹ್ಮಣ್ಯನ ಆರಾಧನೆಯಿಂದ ಅಥವಾ ಅವನ ಧಾನ್ಯವಾದ ತೊಗರಿಯನ್ನು ದಾನ ಮಾಡುವುದರಿಂದ ಅನುಕೂಲ ಆಗಲಿದೆ. ಇನ್ನು ಕೆಲವರಿಗೆ ಪಂಚಮ ಶನಿಯಿಂದ ಕಾಲಿನ ಕೆಳಭಾಗದಲ್ಲಿ ಸ್ವಲ್ಪ ನೋವು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಹೆಚ್ಚಿನ ದೈವಿಕ ಪುಸ್ತಕಗಳನ್ನು ಅಥವಾ ಚಿಂತನೆಗಳನ್ನು ವಿಚಾರ ಮಾಡ್ತಾ ಇದ್ದರೆ ಅಥವಾ ಮನನ ಮಾಡಿಕೊಳ್ತಾ ಇದ್ದರೆ ಒಂದಷ್ಟು ಮನಸ್ಸಿಗೆ ಸಮಾಧಾನವಾದೀತು. ಕುಲದೇವರ ದರ್ಶನವೂ ಸಹ ಇರಲಿ. ಅನಾವಶ್ಯಕ ಅಂದರೆ ಸಂಬಂಧಪಡದ ವಿಚಾರಗಳ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳೋದು ಬೇಡ. ನಿಮ್ಮ ರಾಶಿಯ ಅಧಿಪತಿಯಿಂದ ನಿಮಗೆ ಅನುಕೂಲ ಆಗಲಿದೆ. ಎಂಟನೇ ಗುರುವಿಗೆ ಪ್ರತಿ ಗುರುವಾರದಂದು ಕಡಲೆ ದಾನ ಮಾಡಿ ಮತ್ತು ಹಣೆಯಲ್ಲಿ ಕೇಸರಿ ಅಥವಾ ಹಳದಿ ಬಣ್ಣದ ತಿಲಕವನ್ನು ಇಟ್ಟುಕೊಂಡು ಹೊರಗಿನ ವ್ಯವಹಾರವನ್ನು ಅಥವಾ ಪ್ರಯಾಣವನ್ನು ಕೂಡ ನೀವು ಮಾಡುವ ಸಮಯದಲ್ಲಿ ಇದನ್ನು ಉಪಯೋಗಿಸಿಕೊಳ್ಳಿ. ಇದರಿಂದ ತುಂಬ ಅನುಕೂಲ ಆಗುತ್ತೆ. ಮತ್ತು ಇನ್ನು ಕೆಲವರಿಗೆ ಜುಲೈನಲ್ಲಿ ಹೊಸ ವಾಹನವನ್ನು ಖರೀದಿಸುವ ಒಂದು ಯೋಗ, ಒಂದು ಸುಸಮಯ ಅಂತ ಹೇಳಬಹುದು. ಆದರೆ ವಾಹನದಲ್ಲಿ ಓಡಾಡುವಾಗ ಅಪಘಾತದ ಬಗ್ಗೆ ಸ್ವಲ್ಪ ಜಾಗ್ರತೆ ಕೂಡ ಇಲ್ಲಿ ಮಾಡಿ. ಮತ್ತು ಮುಂದಿನ ದಿನಗಳಲ್ಲಿ ಅವಿವಾಹಿತರಿಗೆ ವಿವಾಹದ ಮಾತುಕತೆ ನಡೆಯಲಿದೆ. ಮತ್ತು ಗುರುವಿನ ಒಂದು ಏನಾದರೂ ಒಂದು ಸಮಸ್ಯೆ ಬಂತು ಅಂತಂದರೆ ಓಂ ಬ್ರಂ ಬೃಹಸ್ಪತಿಯೇ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಸಾರಿ ಪ್ರತಿ ಗುರುವಾರದಂದು ಪಠಣೆ ಮಾಡಿ. ಮತ್ತು ರಾಹುವಿನ ನಾಲ್ಕನೇ ಮನೆ ಸಂಚಾರ ಮನೆಯಲ್ಲಿ ಕೆಲವು ಕಿರಿಕಿರಿಗಳು ಉಂಟಾಗಬಹುದು. ಅದಕ್ಕೆ ಅದರ ಧಾನ್ಯವಾದ ಉದ್ದನ್ನು ಸಹ ಇಲ್ಲಿ ದಾನ ಮಾಡಿದರೆ ಬಹಳಷ್ಟು ಅನುಕೂಲಗಳನ್ನು ಪಡಿತೀರಾ. ಇವಿಷ್ಟು ವಿಚಾರಗಳನ್ನು ನೀವು ಈ ಒಂದು ವೃಶ್ಚಿಕ ರಾಶಿಯವರ ಬಗ್ಗೆ ಕೇಳಿದಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.